ಅವನು ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ್ತಾನೆ ಅಂತಂದರೆ ಅವರು ಯಾವ ಮಟ್ಟಕ್ಕಿದ್ದಾರೆ ಅಂತ ಅನ್ನೋದನ್ನು ನಾವೆಲ್ಲರನ್ನೂ, ಈ ದೇಶದ ಪ್ರಜೆಗಳ ನಾವೆಲ್ಲರನ್ನೂ ಅರ್ಥ ಮಾಡ್ಕೊಳ್ಬೇಕು. ಅವನು ಕ್ರಿಮಿನಲ್ ಹಿನ್ನೆಲೆಯಿಂದ ಬಂದಿರುವಂಥವನು. ಅವನು ಸಂಸದನಾಗೋದಕ್ಕೆ ಮುಂಚೆ ಇದೇ ಮೈಸೂರು ನಗರದಲ್ಲಿ ಅಪ್ಸ್ಕೆಂಡಾಗಿ ಬಂದು 1.5 ತಿಂಗಳು 2 ತಿಂಗಳು ಮೈಸೂರು ನಗರದಲ್ಲಿ ಇದ್ದವನು ಅವನು. ಕ್ರಿಮಿನಲ್ ಹಿನ್ನೆಲೆ ಇರೋಂಥವನು ಅವನು. ಅದಾದ ನಂತರ ಅವನು ಸಂಸದನಾದ. 15-20 ವರ್ಷ ಆಗಿರ್ಬೇಕು ಅವನು ಸಂಸದನಾಗಿ ಮೋಸ್ಟ್ಲಿ. ಅಷ್ಟಾದ್ರೂ ಅಷ್ಟು ಆ ಉತ್ತರ ಕನ್ನಡದ ಜನ ಅವನಿಗೆ ಮತ ಕೊಟ್ಟು ಅವನ್ನ ಸಂಸದನಾಗಿ ಮಾಡಿದ್ರು ಅವನಿಗೆ ಸಂಸ್ಕಾರ ಇಲ್ಲ ಅಂತಂದರೆ ನಾವೇನು ಹೇಳಬೇಕು ಅಂತ ಅನ್ನೋದು ಗೊತ್ತಿಲ್ಲ. ಅವನಿಗೆ ಕೆಟ್ಟ ಕಾಲ ಸನ್ನಿಹಿತ ಆಗೈತೆ, ಅದಕ್ಕೆ ಅವನು ಈ ಥರ ಎಲ್ಲ ಮಾತಾಡ್ತಾ ಇದ್ದಾನೆ. ಅವನೇನಾದ್ರೂ ನಮ್ಮ ಭಾರತ ದೇಶದವನೇ ಆದರೆ ನಮ್ಮ ಭಾರತ ದೇಶದ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಅವನೇನಾದ್ರು ಕಿಂಚಿತ್ತಾರು ತಿಳಿದಿದ್ರೆ ಕ್ಷಮಾಪಣೆ ಕೇಳಬೇಕು. ಸಿದ್ದರಾಮಯ್ಯನವ್ರ ಬಗ್ಗೆ ನಾನು ಮಾತಾಡಿದ್ದು ತಪ್ಪಾಯಿತು ಅಂತ. ಇಲ್ಲ ಅಂತಂದರೆ ಅವನಿಗೆ ತಕ್ಕ ಶಾಸ್ತಿ ಆ ಭಗವಂತನೂ ಮಾಡ್ತಾನೆ, ಶ್ರೀರಾಮನೇ ಮಾಡ್ತಾನೆ, ಶ್ರೀರಾಮನೂ ಮಾಡ್ತಾನೆ, ನಾವೆಲ್ಲರನ್ನೂ ಸೇರಿ ಮಾಡಬೇಕಾಗುತ್ತೆ ನಾವು.
ಅಲ್ಲ, ಪ್ರತಿ ಬಾರಿನೂ ಸಿದ್ದರಾಮಯ್ಯನ ಟಾರ್ಗೆಟ್ ಮಾಡ್ತಾರೆ ಸರ್ ಬಿಜೆಪಿ ಅವರು.
ಸಿದ್ದರಾಮಯ್ಯನವ್ರದ್ದು ಯಾವುದೇ ಥರವಾದ ಅಲಿಗೇಷನ್ಸ್ ಇಲ್ವಲ್ರಿ ಇಡೀ ದೇಶದಲ್ಲಿ. ಅವರಂಥ ಸ್ವಚ್ಛ ರಾಜಕಾರಣಿ ಯಾರವ್ರೆ? ಅದರಿಂದ ಅವರನ್ನು ಅಲಿಗೇಷನ್ ಮಾಡೋದು, ಅವ್ರಿಗಿರೋಷ್ಟು ಜನಮನ್ನಣೆ ಒಬ್ಬ ವ್ಯಕ್ತಿಗೆ, ಒಬ್ಬ ವ್ಯಕ್ತಿಯ ಹೆಸರಿಗೆ 15 ಲಕ್ಷ ಜನ ಸೇರ್ತಾರೆ ಒಂದು ರಾಜ್ಯದಲ್ಲಿ ಅಂತ ಅಂದರೆ ಅವ್ರ ಮನ್ನಣೆ ಯಾವ ಥರ ಐತೆ, ಅವ್ರ ಜನಮನ್ನಣೆ ಯಾವ ಥರ ಐತೆ ಅಂತ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಆ ಜನಮನ್ನಣೆನ ಕಡಿಮೆ ಮಾಡೋದಕ್ಕೆ ಮತ್ತು ಸಿದ್ದರಾಮಯ್ಯನವ್ರನ್ನ ತೇಜೋವಧೆ ಮಾಡೋದಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಅದು ಯಾವುದೇ ಕಾರಣಕ್ಕೂ ಸಾಧ್ಯವಾಗೋದಿಲ್ಲ, ಅದು ಯಾವುದೇ ಕಾರಣಕ್ಕೂ ಇಲ್ಲಿ ನಡೆಯೋದಿಲ್ಲ ಈ ಕರ್ನಾಟಕ ರಾಜ್ಯದಲ್ಲಿ ಅಂತ ಅನ್ನೋದನ್ನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಿದ್ದರಾಮಯ್ಯನವರು ಅವರು ಈ ಸೂರ್ಯಚಂದ್ರ ಇರೋವರೆಗೂ ಅವ್ರು ಶಾಶ್ವತವಾಗಿ ಅವ್ರ ಹೆಸರಿರ್ತದೆ, ಇದು ಸತ್ಯ.
ಸರ್, ಮತ್ತೆ ಪ್ರತಾಪ್ ಸಿಂಹ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯನವರು ಅಯೋಧ್ಯ ರಾಮ ಮಂದಿರಕ್ಕೆ ಹೋಗಿ ಅವ್ರು ಮಾಡಿರ್ತಕ್ಕಂಥ ಪಾಪಕರ್ಮಗಳನ್ನ ಕಳ್ಕೊಳ್ಳಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ರೀ, ಪಾಪ ಕರ್ಮ ಕಳ್ಕೊಬೇಕು ಅಂತಂದರೆ ಈಗ ದೇವಸ್ಥಾನಗಳಿಗೆ ಜಾಸ್ತಿ ಹೋಗೋರು ಯಾರು ಗೊತ್ತಾ? ಕಳ್ಳತನ ಮಾಡೋರು, ಮೋಸ ಮಾಡೋರು, ದಗಾಗೋರ್ತನ ಮಾಡೋರು. ನಾವು ಪ್ರತಿದಿನ ನಮ್ಮ ಮನೇಲಿ ದೇವ್ರನ್ನ ಪೂಜೆ ಮಾಡಿಬಿಟ್ಟೇ ಈಚೆಗೆ ಬರೋದು. ಹಂಗನ್ಬಿಟ್ಟು ಎಲ್ಲ ದೇವಸ್ಥಾನಕ್ಕೂ ಹೋಗ್ಬಿಟ್ರೆ ಪಾಪಕರ್ಮ ಕಳೀತದೆ ಅಂತ ಅಲ್ಲ. ಸಿದ್ದರಾಮಯ್ಯನವರು ಯಾವುದೇ ಪಾಪಕರ್ಮ ಮಾಡಿದರೆ ಎರಡನೇ ಬಾರಿ ಮುಖ್ಯಮಂತ್ರಿನೇ ಆಯ್ತಾ ಇರಲಿಲ್ಲ ಅವರು. ಅವರು ಈ ರಾಜ್ಯಕ್ಕೆ ಏನೇನು ಕೊಡುಗೆ ಕೊಟ್ಟವ್ರೆ ಅಂತ ಅನ್ನೋದನ್ನ ಲಿಸ್ಟ್ ಮಾಡಿ ಹೇಳ್ತೀನಿ ನಾನು. ಅವ್ರ ನಾಯಕರುಗಳು ಯಾರೇನು ಕೊಟ್ಟವ್ರೆ ಮತ್ತು ಪ್ರತಾಪ್ ಸಿಂಹ ಅವ್ರು ಏನು ಮಾಡೋರೆ ಅಂತ ಅನ್ನೋದನ್ನ ನೀವು ಕೇಳಿ, ಅವ್ರನ್ನ ಪ್ರಶ್ನೆ ಮಾಡಿ ಅವ್ರಿಗೆ. ನೀವು ಹಂಗಾದ್ರೆ ನಿಮ್ಮ ಪಾಪಕರ್ಮ ಕಳೆಯೋದಕ್ಕೆ ಶ್ರೀರಾಮನ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಕಟ್ತಾರದು? ಹಾಂ, ನಾವು ಶ್ರೀರಾಮ ಮಂದಿರನೂ ಪೂಜೆ ಮಾಡ್ತೀವಿ, ಶಿವನ್ನೂ ಪೂಜೆ ಮಾಡ್ತೀವಿ. ನಾವೆಲ್ಲ ಶೂದ್ರರು. ನಮ್ಮ ಶೂದ್ರ ಸಂಸ್ಕಾರದಲ್ಲಿ ಶ್ರೀರಾಮನ್ನು ನಾವು ಸರ್ವೋತ್ತಮ ಪುರುಷೋತ್ತಮ ಅಂತ ಅಂದ್ಬಿಟ್ಟು ನಾವು ಅವನನ್ನು ಅನುಸರಿಸ್ತೀವಿ. ನಾವು ಶ್ರೀರಾಮನ್ನ ನಾವು ಅನುಸರಿಸ್ತೀವಿ. ಶಿವ ನಮ್ಮ ಕುಲದೈವ, ನಮ್ಮ ಈ ಪರಿಸರದ ಈ ಪ್ರಪಂಚದ ದೇವ ಅಂತ ಅಂದ್ಬಿಟ್ಟು ಅವನನ್ನು ಪೂಜೆ ಮಾಡ್ತೀವಿ ನಾವು. ಇದನ್ನು ಅವ್ರಿಗೆ ಫಸ್ಟು ಅರ್ಥ ಮಾಡ್ಕೊಳಕ್ಕೆ ಕೇಳಿ. ಆ ಥರ ಎಲ್ಲ ಮಾತಾಡಬಾರ್ದು. ಮಾತಾಡಿದ್ರೆ ಜನ ಅವ್ರಿಗೆ ತಕ್ಕ ಬುದ್ಧಿಯನ್ನು ಕಲಿಸ್ತಾರೆ.
ಅಂದ್ರೆ ರಾಮ ಮಂದಿರ ಉದ್ಘಾಟನೆ ಕೂಡ ಬಿಜೆಪಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ.
100% ರಾಮನ್ ಇಟ್ಕೊಂಡೇನೆ ಅವರು ರಾಜಕೀಯ ಮಾಡ್ತಾ ಇರೋದು. ನಾನು ಆಗಲೇ ಹೇಳಿದ್ನಲ್ಲ, ರಾಮ ರಾಜಕೀಯ ಮಾಡ್ತಾರೆ ಅವರು, ರಾಮ ರಾಜ್ಯ ಮಾಡ್ತಾ ಇಲ್ಲ ಅವರು, ರಾಮ ರಾಜಕೀಯ ಮಾಡ್ತಾ ಇದ್ದಾರೆ ಅವರು. ಅದನ್ನು ನಿಲ್ಲಿಸ್ಬೇಕು. ಅದು ದಿನನಿತ್ಯ ಅದು ನಡೆಯಲ್ಲ. ಅದು ಜನಗಳಿಗೆ ಎಲ್ಲಿವರೆಗ ಗೊತ್ತಾಗಲ್ಲ ಅಲ್ಲಿವರೆಗ ಇವರು ಈ ಥರ ಮಾಡ್ತಾರೆ. ಜನಗಳಿಗೆ ಗೊತ್ತಾದ ತಕ್ಷಣ ಇವ್ರನ್ನೆಲ್ಲರೂ ಆಚೆ ಇಡುವಂಥ ಕೆಲಸನ ಮಾಡ್ತಾರೆ.